ಹಾಯ್, ಹಲೋ, ನಮಸ್ಕಾರ. Welcome to explore with Suri. ಮನಸ್ಸಾಕ್ಷಿ ಭಾಗ 10. ಕಾರನ್ನು ಮುನ್ನಡೆಸುತ್ತಿದ್ದ ಚೈತನ್ಯನ ಮನದ ತುಂಬ ಮಾವ ಹೇಳಿದ ಮಾತುಗಳೇ ನರ್ತಿಸುತ್ತಿದ್ದವು. ನಿನ್ನೊಂದಿಗೆ ಮಾತನಾಡಿದರೂ ನಮಗೆ ಅವಳೊಂದಿಗೆ ಮಾತನಾಡಿದ ಹಾಗೆ. ನಿನ್ನೊಂದಿಗಿದ್ದರೆ ಸಂಸ್ಕೃತಿ ಹುಷಾರಾಗಿ ಇರ್ತಾಳೆ ಎನ್ನುವ ನಂಬಿಕೆ ಇದೆ ನಮಗೆ. ನಂಬಿಕೆ, ನಂಬಿಕೆ, ಆ ನಂಬಿಕೆಗೆ ನಾನು ಅರ್ಹನಾ? ನನ್ನೊಂದಿಗಿದ್ದರೆ ಸಂಸ್ಕೃತಿ ಹುಷಾರಾಗಿರುತ್ತಾಳ? ಅವಳು ಹುಷಾರಾಗೇ ಇರುತ್ತಾಳಲ್ಲ, ನಾನೇ ಅವಳ ಹುಷಾರು ತಪ್ಪುವಂತಹ ಕೆಲಸ ಮಾಡುವುದು. ಅವರ ನಂಬಿಕೆಗೆ ನಾನು ಮಸಿ ಬಳಿಯುತ್ತಿದ್ದೇನಲ್ಲ. ಇದೆಲ್ಲ ಗೊತ್ತಾದಾಗ ಅವರು ನನ್ನನ್ನು ಕ್ಷಮಿಸದಷ್ಟು ದೂರ ಹೋಗಿರುತ್ತೇನಾ ಎಂದು ಮನಸ್ಸಿನಲ್ಲಿಯೇ ಅಂದುಕೊಳ್ಳುತ್ತಾನೆ. ಅಪ್ಪ, ಅಮ್ಮ, ಅತ್ತೈ ಸಂಸ್ಕೃತಿಯನ್ನು ಅದೆಷ್ಟು ಪ್ರೀತಿಸುತ್ತಾರೆ. ಅವರ ಪ್ರೀತಿಯ ಪರಿ ನೋಡಿ ನಾನೇ ಹೊಟ್ಟೆಯುರಿ ಪಟ್ಟಿಕೊಂಡಿದ್ದೆ. ಅವರು ಅವಳನ್ನು ಅಷ್ಟೆಲ್ಲ ಪ್ರೀತಿಸಲು ಕಾರಣ ಅವಳ ಒಳ್ಳೆಯ ಗುಣ. ಅವರಿಗೆ ಅವಳ ಮೇಲಿರುವ ನಂಬಿಕೆ ಇರಬಹುದಾ? ಅಥವಾ ಅವಳು ಅಮ್ಮನ ಅಣ್ಣನ ಮಗಳೆಂಬ ಮಮಕಾರವಿರಬಹುದಾ? ಅಲ್ಲ, ಈ ಸಂಸ್ಕೃತಿ ಏಕೆ ಅಪ್ಪ ಅಮ್ಮನನ್ನು ಕೊಲ್ಲಲು ಪ್ರಯತ್ನಿಸುತ್ತಾಳೆ? ಅವಳು ಹಾಗೆ ಮಾಡಿದರೆ ಅದರಿಂದ ಅವಳ ತಂದೆ ತಾಯಿಗೂ ನೋವಾಗುತ್ತದೆ ಅಲ್ಲವಾ? ಅಮ್ಮ ಮಾವನ ಒಡ ಹುಟ್ಟಿದ ತಂಗಿ, ತಂಗಿಗೆ ಅವಳ ಸಂಸಾರಕ್ಕೆ ಅಪಾಯವಾದರೆ ಮಾವ ನೋವನ್ನು ಅನುಭವಿಸುತ್ತಾರಲ್ಲ. ಇದೆಲ್ಲ ಸಂಸ್ಕೃತಿ ಅರಿವಿಲ್ಲದೆ ಹೋಗುತ್ತಿದೆಯಾ? ಇನ್ನೊಂದು ವಿಷಯವು ಆಶ್ಚರ್ಯಕರವಾಗಿದೆ. ನಾನು ಅಷ್ಟೆಲ್ಲ ತೊಂದರೆ ಕೊಟ್ಟರೂ ಸಂಸ್ಕೃತಿ ಅದನ್ನೆಲ್ಲ ಸಹಿಸಿ ಮೌನ ಗರಿಯಂತೆ ನಿಂತಿರುತ್ತಾಳೆ. ಅವಳಲ್ಲಿ ಅಷ್ಟೊಂದು ಕ್ರೂರತನವಿದ್ದರೆ ಅವಳು ನನ್ನ ವಿರುದ್ಧ ತಿರುಗಿ ನಿಲ್ಲಬೇಕಿತ್ತಲ್ಲ. ನನ್ನನ್ನು ಅಷ್ಟು ಕಾಳಜಿ ಪ್ರೀತಿಯಿಂದ ಯಾಕೆ ನೋಡಿಕೊಳ್ಳುತ್ತಿದ್ದಳು? ನನ್ನ ಈ ಗೊಂದಲಗಳಿಗೆ ಉತ್ತರ ಬೇಕೆಂದರೆ ನಾನು ಸಂಸ್ಕೃತಿ ಬಗ್ಗೆ ತಿಳಿದುಕೊಳ್ಳಬೇಕು. ಇನ್ನು ಮುಂದೆ ಅವಳೊಂದಿಗೆ ಸಮಾಧಾನದಿಂದ ವರ್ತಿಸಬೇಕು. ನಾನು ಮಾಡಿದ ಕೆಲಸ ಮನೆಯಲ್ಲಿ ತಿಳಿದರೆ ಎಲ್ಲರೂ ನನ್ನಿಂದ ತಲೆ ತಗ್ಗಿಸಬೇಕಾಗುತ್ತದೆ. ಅಂತಹ ತಪ್ಪು ನನ್ನಿಂದಾಗದಂತೆ ಎಚ್ಚರ ವಹಿಸಬೇಕು. ಈ ತೀರ್ಮಾನ ಅವನ ಮನಸ್ಸಿಗೆ ಕೊಂಚ ನೆಮ್ಮದಿ ತಂದಿತು. ಕಾರನ್ನು ನಿಲ್ಲಿಸಿ ಅವನ ಸ್ನೇಹಿತ ವಿಶ್ವಾಸ್ ಮನೆಯೊಳಗೆ ನಡೆದ. ಅಲ್ಲಿ ವಿಶ್ವಾಸ್ ಚೈತನ್ಯನಿಗೋಸ್ಕರ ಕಾಯುತ್ತಿದ್ದ. ಅವರಿಬ್ಬರು ಮುಂಬೈಗೆ ಬಂದಾಗಿನಿಂದಲೂ ಒಳ್ಳೆಯ ಸ್ನೇಹಿತರಾಗಿದ್ದರು. ಒಬ್ಬರ ವಿಷಯ ಇನ್ನೊಬ್ಬರಿಗೆ ಪೂರ್ತಿಯಾಗಿ ತಿಳಿದಿತ್ತು. ಚೈತನ್ಯನ ಮದುವೆಗೆ ವಿಶ್ವಾಸನೂ ಆಹ್ವಾನಿತನಾಗಿದ್ದ. ಆ ನಂತರದ ತನ್ನ ಬದುಕಿನ ಸಂಗತಿಗಳನ್ನು ಚೈತನ್ಯ ವಿಶ್ವಾಸನಲ್ಲಿ ಮುಚ್ಚಿಟ್ಟಿದ್ದ. ಈಗ ಚೈತನ್ಯ ಅಲ್ಲಿಗೆ ಬಂದಿರುವುದು ಜಲಜಮ್ಮನನ್ನು ತನ್ನ ಮನೆಗೆ ಕರೆದೊಯ್ಯಲು. ಜಲಜಮ್ಮನಿಗೆ ಕನ್ನಡ ಬಿಟ್ಟು ಬೇರಾವುದೂ ಭಾಷೆಯ ಜ್ಞಾನವಿಲ್ಲ. ಅವರಿಗೆ ತನ್ನವರು ಎಂಬುವರು ಯಾರಿಲ್ಲ. ಯಾರ ಮನೆಯಲ್ಲಿ ಅವರಿಗೆ ಆಶ್ರಯ ಪಡೆಯುತ್ತಿದ್ದಾರೋ ಅವರೇ ತನ್ನವರೆಂದು ಭಾವಿಸಿದ್ದಾರೆ. ಅವರ ವಯಸ್ಸು 40ರ ಮೇಲೆಂದು ಹೇಳಬಹುದು. ಗಂಡ ಕುಡಿದು ಗಾರೆ ಕೆಲಸ ಮಾಡುವಾಗ ಅಸುನೀಗಿದ್ದ.
ಉಳಿದ ಎರಡು ಮಕ್ಕಳು ವಾಸವಿದ್ದದ್ದು ಮುಂಬೈನಲ್ಲಿ. ಬೆಂಗಳೂರಿನ ಒಂದು ಚಿಕ್ಕ ಹಳ್ಳಿಯ ತನ್ನ ಗಂಡನ ಮನೆಯಲ್ಲಿ ಒಂಟಿಯಾಗಿ ಉಳಿದಿದ್ದವರನ್ನು ಮುಂಬೈ ಶಹರಕ್ಕೆ ಕರೆಸಿಕೊಂಡಿದ್ದರು ಸೊಸೆಯಂದಿರಿಬ್ಬರು. ಅದು ಸಂಬಂಧಿಕರು ತಾಯಿಯನ್ನು ಒಬ್ಬಂಟಿ ಮಾಡಿ ಹೋಗಿರುವುದಕ್ಕೆ ಚೀ ಥೂ ಎಂದು ಉಗಿದ ಮೇಲೆ ಮಕ್ಕಳಿಬ್ಬರ ಹೆಂಡತಿಯರಿಗೂ ಅತ್ತೆಯನ್ನು ತಮ್ಮೊಂದಿಗೆ ಉಳಿಸಿಕೊಳ್ಳಲು ಇಷ್ಟವಿರದ ಕಾರಣ ಉಪಾಯ ಮಾಡಿ ಅತ್ತೆಯನ್ನು ಮುಂಬೈಗೆ ಬರುವಂತೆ ಗಂಡನಿಗೂ ಗೊತ್ತಾಗದಂತೆ ಪತ್ರ ಬರೆದು ಕಳುಹಿಸಿದ್ದರು. ಪಾಪ, ಅದನ್ನು ನಂಬಿ ಸಂತೋಷವಾಗಿ ಯಾರದೋ ಸಹಾಯದಿಂದ ಮುಂಬೈಗೆ ಬಂದಿರದ ಜಲಜಮ್ಮನಿಗೆ ದಿಕ್ಕೇ ತೋಚದ ಪರಿಸ್ಥಿತಿ ಎದುರಾಗಿತ್ತು. ಕಾರಣ, ಅಲ್ಲಿ ಅವರನ್ನು ಕರೆದುಕೊಂಡು ಹೋಗಲು ಯಾವ ಮಕ್ಕಳೂ ಬಂದಿರಲಿಲ್ಲ. ರೈಲ್ವೆ ಸ್ಟೇಷನ್ನ ಒಂದು ಮೂಲೆಯಲ್ಲಿ ಕುಳಿತು ಅಳುತ್ತಾ ಮಕ್ಕಳ ದಾರಿಯನ್ನೇ ನೋಡುತ್ತಾ ಕುಳಿತವರ ನೆರವಿಗೆ ಬಂದದ್ದು ವಿಶ್ವಾಸ್. ಅವರ ಪರಿಸ್ಥಿತಿ ತಿಳಿದು ತನ್ನ ಮನೆಗೆ ಕರೆದೊಯ್ದಿದ್ದ. ಅಂದಿನಿಂದ ಅವರಿಬ್ಬರಿಗೂ ಮಕ್ಕಳು ವಿಶ್ವಾಸ್ ಮತ್ತು ಚೈತನ್ಯ. ವಿಶ್ವಾಸ್ ಮತ್ತು ಚೈತನ್ಯ ಜಲಜಮ್ಮನ ಮಕ್ಕಳನ್ನು ಹುಡುಕುತ್ತಲೇ ಇದ್ದರು. ಅವರನ್ನು ಅವರೊಂದಿಗೆ ಕಳುಹಿಸಲಲ್ಲ, ಹೆತ್ತು ಹೊತ್ತು ಸಾಕಿದ ತಾಯಿಯನ್ನು ನಡುದಾರಿಯಲ್ಲಿ ಬಿಟ್ಟು ಹೋದ ಬಿಸಿಯನ್ನು ಮುಟ್ಟಿಸಲು. ಅವರು ಬಂದು ಕರೆದರೂ ಅವರನ್ನು ಅವರಿಬ್ಬರು ಕಳುಹಿಸಲಾರರು. ಅವರು ಇವರಿಬ್ಬರನ್ನು ಬಿಟ್ಟು ಎಲ್ಲೂ ಹೋಗಲಾರರು. ಅಂಥದೊಂದು ಬಾಂಧವ್ಯ ಬೆಳೆದಿತ್ತು ಮೂವರ ನಡುವೆ. ಈಗ ಚೈತನ್ಯ ಸಂಸ್ಕೃತಿಯ ಕೈ ಸುಟ್ಟಿರುವುದಕ್ಕೆ ಅವಳಿಗೆ ಸಹಾಯವಾಗಲೆಂದು ಜಲಜಮ್ಮನನ್ನು ಕರೆದುಕೊಂಡು ಹೋಗಲು ಬಂದಿದ್ದ. ಒಂದು ಕ್ಷಣವೂ ಸುಮ್ಮನೆ ಕುಳಿತಿರುವವರಲ್ಲ ಜಲಜಮ್ಮ. ವಿಶ್ವಾಸ್ ಮನೆಯಲ್ಲಿ ಅಷ್ಟೇನು ಕೆಲಸವಿಲ್ಲದೆ ಅವರಿಗೂ ಬೇಸರವಾಗುತ್ತಿತ್ತು. ಚೈತನ್ಯ ಕರೆದಾಕ್ಷಣ ಸಂತೋಷದಿಂದ ರೆಡಿಯಾಗಿ ಅವನಿಗಾಗಿ ಕಾಯುತ್ತಿದ್ದರು. ಚೈತನ್ಯ ಸಂಸ್ಕೃತಿ ಪರಿಸ್ಥಿತಿಯನ್ನು ತಿಳಿಸಿ ಅವರನ್ನು ತನ್ನೊಂದಿಗೆ ಕರೆದೊಯ್ದ. ಅವರಿಗೂ ಅಂದಿನಿಂದ ಒಂದು ತುಂಬು ಕುಟುಂಬ ದೊರೆಯಲಿತ್ತು ಇವರ ನೆರವಿನಿಂದ. ಚೈತನ್ಯ ಜಲಜಮ್ಮನೊಂದಿಗೆ ಮನೆಗೆ ಬರುವ ವೇಳೆಗೆ ಸಂಸ್ಕೃತಿ ಇವರಾಗಿ ಕಾದು ನಿದ್ದೆ ಹೋಗಿದ್ದಳು. ಜಲಜಮ್ಮನನ್ನು ತನ್ನ ರೂಮಿಗೆ ಕರೆದುಕೊಂಡು ಹೋಗಿ ಸಂಸ್ಕೃತಿಯನ್ನು ತೋರಿಸಿದ್ದ. ಅವರಿಗೂ ಅವಳನ್ನು ನೋಡಿ ಖುಷಿಯಾಯಿತು. ಎಂಥ ಮುದ್ದಾದ ಜೋಡಿ ಇವರಿಬ್ಬರದು. ಒಂದು ಕ್ಷಣ ಅವನನ್ನು ಅವಳನ್ನು ದಿಟ್ಟಿಸಿ ತಮ್ಮ ಮನಸ್ಸಿನಲ್ಲಂದುಕೊಂಡರು. ಸಂಸ್ಕೃತಿ ನಿದ್ದೆ ಮಾಡಿದ್ದರಿಂದ ಅವರಿಗೆ ಅವಳನ್ನು ಮಾತನಾಡಿಸಲಾಗಲಿಲ್ಲ. ಚೈತನ್ಯ ಅವರಿಗೆ ಕೆಳಗಿನ ರೂಮನ್ನು ತೋರಿಸಿ ಬಂದ. ಅವರು ತಮ್ಮ ಬಟ್ಟೆಯ ಗಂಟನ್ನು ಆ ರೂಮಿನಲ್ಲಿರಿಸಿ ಅಡುಗೆ ಮನೆ ಹೊಕ್ಕು ಊಟಕ್ಕೇನಾದರೂ ಮಾಡಬೇಕೇನೋ ಎಂದು ಹುಡುಕಾಡುತ್ತಿರುವಾಗ ರೆಡಿಯಾಗಿದ್ದ ಅಡುಗೆ ಕಣ್ಣಿಗೆ ಬಿತ್ತು. ಪಾಪ ಮಗು ಅಡುಗೆ ಮಾಡಿ ಮಲಗಿಬಿಟ್ಟಿದೆ, ಊಟನೂ ಮಾಡಿಲ್ಲ ಎಂದುಕೊಂಡು ಆರಿದ ಅಡುಗೆಯನ್ನು ಬಿಸಿ ಮಾಡಿ ಚೈತನ್ಯನಿಗೋಸ್ಕರ ಕಾಯುತ್ತಾ ಕುಳಿತರು. ರೂಮಿಗೆ ಬಂದ ಚೈತನ್ಯ ಬೆಡ್ ಮೇಲೆ ಸಂಸ್ಕೃತಿ ಮಲಗಿರುವುದನ್ನು ನೋಡಿ, ಅಯ್ಯೋ ಈಗ ನನ್ನ ಬಟ್ಟೆ ಚೇಂಜ್ ಮಾಡಬೇಕಿತ್ತಲ್ಲ, ಇವಳಿಗೆ ಎಚ್ಚರವಿದೆಯಾ ಇಲ್ಲ ಮಲಗಿದಾಳಾ ಎಂದು ಕನ್ಫರ್ಮ್ ಮಾಡಿಕೊಳ್ಳಲು ಅವಳ ಬಳಿ ಬಂದು ಮುಖದ ಮುಂದೆ ಕೈಯಾಡಿಸಿದ.
ನಿಧಾನವಾಗಿ ಅವಳ ಭುಜದ ಮೇಲೆ ಒಂದೇಟು ಕೊಟ್ಟು ಅವಳು ಎಚ್ಚರವಾಗದೇ ಇರುವುದನ್ನು ಕಂಡು ಅವಳಿಗೆ ಕಾಣದಂತೆ ಬೆಡ್ನ ಮತ್ತೊಂದು ಕಡೆ ಹೋಗಿ ನಿಮಿಷ ನಿಮಿಷಕ್ಕೂ ಬಗ್ಗಿ ಅವಳತ್ತ ನೋಡುತ್ತಲೇ ತನ್ನ ಬಟ್ಟೆ ಬದಲಾಯಿಸಿಕೊಳ್ಳುತ್ತಿದ್ದ. ನಿದ್ದೆಯಲ್ಲಿದ್ದ ಸಂಸ್ಕೃತಿಗೆ ರೂಮಿನಲ್ಲಿ ಶಬ್ದ ಕೇಳಿಸುತ್ತಿತ್ತು. ಮೊದಲು ತನ್ನ ಭ್ರಮೆ ಎಂದು ಕಣ್ಣು ಬಿಡದೆ ಮತ್ತು ಗಟ್ಟಿಯಾಗಿ ಕಣ್ಮುಚ್ಚಿಕೊಂಡಿದ್ದಳು. ಪುನಃ ಪುನಃ ಶಬ್ದ ಕೇಳಿಸುತ್ತಲೇ ಧಡಕ್ಕನೆಂದು ಕುಳಿತು ಬಿಟ್ಟಳು. ಮೂಲೆಯೊಂದರಲ್ಲಿ ಬಟ್ಟೆ ಹಾಕಿಕೊಳ್ಳುತ್ತಿದ್ದ ಚೈತನ್ಯ ಸಂಸ್ಕೃತಿಯನ್ನು ನೋಡಿ ಹಾಕಿಕೊಳ್ಳುತ್ತಿದ್ದ ಪ್ಯಾಂಟ್ ಕೆಳಗೆ ಬಿಟ್ಟಿದ್ದ. ಅವನ ಕಡೆ ನೋಡುತ್ತಿದ್ದ ಸಂಸ್ಕೃತಿ ಗಾಬರಿಯಿಂದ ಬೆಡ್ಶೀಟ್ ಎಳೆದು ಮುಖ ಮುಚ್ಚಿಕೊಂಡು ಮಂಚದಿಂದ ಕೆಳಗೆ ಇಳಿದು ಹೊರಗಡೆ ಓಡಿದಳು. ಚೈತನ್ಯ ತನ್ನ ಅವತಾರವನ್ನು ನೋಡಿಕೊಂಡವ ನಾಚಿಕೆಯಿಂದ ಹೊರಗಡೆ ಹೋಗದೆ ರೂಮಿನಲ್ಲಿಯೇ ಕುಳಿತಿದ್ದ. ಹೊರಗಡೆ ಬಂದ ಸಂಸ್ಕೃತಿಯ ಮುಖ ಕೆಂಪಾದ ಟೊಮೆಟೊ, ನಗು ಉಕ್ಕಿ ಬರುತ್ತಿತ್ತು, ಮತ್ತೊಂದೆಡೆ ನಾಚಿಕೆ ಸಹ. ಕೆಳಗಡೆ ಬಂದವಳಿಗೆ ಎದುರಿನಲ್ಲಿ ಜಲಜಮ್ಮ ಸಿಕ್ಕರು. ಅವರಾರೆಂದೂ ಗೊತ್ತಿಲ್ಲದವಳು ಗೊಂದಲದಿಂದ ಅವರನ್ನು ಪ್ರಶ್ನಾತೀತವಾಗಿ ನೋಡುತ್ತಿದ್ದಾಗ ಅವರೇ ತಮ್ಮ ಪರಿಚಯವನ್ನು ಸರಳವಾಗಿ ಸುಲಭವಾಗಿ ಮಾಡಿಕೊಟ್ಟು ಬಿಟ್ಟರು. ಅವರ ಮಾತು ನಡೆ ಸಂಸ್ಕೃತಿಗೆ ಇಷ್ಟವಾಗಿ ಹೋಯಿತು. ತನ್ನನ್ನು ನೀನು ಅಮ್ಮ ಎಂದೇ ಕರೆಯಬೇಕೆಂದು ಅವರ ಆಜ್ಞಾಯುತವಾದ ಮಾತು ಅವಳಿಗೆ ಅತಿ ಪ್ರಿಯವಾಗಿ ಹೋಯಿತು. ನೋವು ತುಂಬಿ ಹೋಗಿದ್ದ ಮನಸ್ಸಿಗೆ ಹಿತವಾದ ಮಮತೆಯ ಮಾತು ತಂಪೆರೆಯಿತು. ಅವಳು ಅವರನ್ನು ಪ್ರೀತಿಯಿಂದ ಅಪ್ಪಿಕೊಂಡಳು. ಅವಳ ಕೈ ಅವರಿಗೆ ತಾಗಿ ನೋವಾಯಿತು. ಸಣ್ಣದಾಗಿ ಅಮ್ಮ ಎಂದು ಚೀರಿದಳು. ಅವಳ ಕೈಲಾದ ಸುಟ್ಟ ಗಾಯವನ್ನು ನೋಡಿ ಸಂಕಟದಿಂದ ಅವಳ ಮುಖವನ್ನು ದಿಟ್ಟಿಸಿದರು ಜಲಜಮ್ಮ. ಅವರ ಮುಖದಲ್ಲಿದ್ದ ಭಾವವನ್ನು ಅರ್ಥೈಸಿಕೊಂಡ ಸಂಸ್ಕೃತಿ ಕಾಫಿ ಮಾಡಲು ಹೋಗಿ ಅದು ಕೈ ಮೇಲೆ ಚೆಲ್ಲಿತು ಎಂಬ ಜಾಣ ಉತ್ತರವನ್ನು ನೀಡಿ ಜಾರಿಕೊಂಡಳು. ಸಂಸ್ಕೃತಿಯ ಗಾಯಕ್ಕೆ ತಾವೇ ಮದ್ದನ್ನು ಹಚ್ಚಿದರು. ಮಮತೆಯನ್ನು ಬೆರೆಸಿ ಅವಳಿಗೂ ಸ್ವಲ್ಪ ನೋವು ಕಡಿಮೆಯಾದ ಸಂತಸ ಕೈಯಿದೆಯಲ್ಲ ಮನಸ್ಸಿನದು ತಾಯಿಯ ಮಮತೆಯಿಂದ. ಕೆಳಗಿದ್ದ ಇವರಿಬ್ಬರು ಚೈತನ್ಯನಿಗೋಸ್ಕರ ಕಾಯುತ್ತಾ ಮಾತುಕತೆ ನಡೆಸಿದ್ದರು. ಚೈತನ್ಯ ಕೆಳಗಿಳಿದು ಬರುವ ಯಾವುದೇ ಸೂಚನೆ ಕಾಣದಾದಾಗ ಜಲಜಮ್ಮ ತಾವೇ ಅವನಿದ್ದ ರೂಮಿನ ಕಡೆ ನಡೆದು ಬಾಗಿಲಿನಲ್ಲಿ ನಿಂತು ಚೈತನ್ಯ ಚೈತನ್ಯ ಎಂದು ಕೂಗಿದರು. ಒಳಗಡೆಯಿಂದ ಹಾ ಏನಮ್ಮ ಎಂಬ ಧ್ವನಿಗೆ ಅವನು ಒಳಗಿರುವುದನ್ನು ಖಚಿತಪಡಿಸಿಕೊಂಡು ರೂಮಿನೊಳಗೆ ಕಾಲಿಟ್ಟರು. ಬೆಡ್ ಮೇಲೆ ದಿಂಬಿಗೊರಗಿ ಮಲಗಿದ್ದ ಚೈತನ್ಯ ಅವನ ಬಳಿ ಬಂದ ಜಲಜಮ್ಮ, ಏನಾಯ್ತು ಪುಟ್ಟ, ಹೀಗೆ ಮಲಗಿದ್ದೀಯಾ? ಆಗ್ಲಿಂದ ನೀನು ಊಟಕ್ಕೆ ಬರ್ತೀಯಾ ಅಂತ ನಾನು ಆ ಮಗು ಕಾಯ್ತಾನೇ ಇದ್ವಿ. ನೀನ್ಯಾಕೋ ಹೀಗೆ ಕೂತ್ಕೊಂಡಿದ್ಯಾ, ಹುಷಾರಿಲ್ವಾ ಮಗ ಎಂದು ಅವನ ಬಳಿಯೇ ಕುಳಿತು ಕೇಳಿದರು ವಾತ್ಸಲ್ಯದಿಂದ. ಅವರ ಮಾತಿಗೆ ಎದ್ದು ಕುಳಿತ ಚೈತನ್ಯನಿಗೆ ಸಂಸ್ಕೃತಿಯ ನೆನಪಾಗಿ ಮುಖ ಕಿವಿಯೆಲ್ಲ ಕೆಂಪು ಕೆಂಪಾಯಿತು. ತನ್ನ ಗುಟ್ಟನ್ನು ಅಮ್ಮನ ಮುಂದೆ ಬಿಟ್ಟುಕೊಡದೆ ಆಗಲೇ ಹೊರಟಿದ್ದ. ಅಮ್ಮ, ಅಪ್ಪ ಕಾಲ್ ಮಾಡಿದ್ರು, ಮಾತಾಡ್ತಾ ಇದ್ದೆ, ಅಷ್ಟರಲ್ಲಿ ನೀವು ಬಂದ್ರಿ, ಸರಿ ನಡೀರಿ ಊಟ ಮಾಡೋಣ ಎಂದು ಎದ್ದು ನಿಂತ. ಜಲಜಮ್ಮ ಮುಂದೆ ಹೋಗಿದ್ದೆ ಅವರ ಹಿಂದೆ ಹೋದವನು ಬಾಗಿಲ ಬಳಿ ನಿಂತು ಬಗ್ಗಿ ನೋಡಿದ.
ಅವರು ಮೆಟ್ಟಿಲಿಳಿಯುತ್ತಿದ್ದರು. ಇವನು ಮತ್ತೆ ಹಿಂದೆ ಬಂದು ಕನ್ನಡಿಯಲ್ಲಿ ಪ್ಯಾಂಟ್ ಸರಿಯಾಗಿದೆಯಾ ಎಂದು ಚೆಕ್ ಮಾಡಿ ಬೆಲ್ಟ್ ಸ್ವಲ್ಪ ಬಿಗಿಯಾಗಿ ಹಾಕಿಕೊಂಡು ನಾಚುತ್ತಲೇ ಕೆಳಗಡೆ ಬಂದಿದ್ದ. ಸುಮ್ಮನೆ ಚೇರ್ ಮೇಲೆ ಬೆರಳಿಂದ ಗೀರುತ್ತಾ ಕುಳಿತಿದ್ದ ಸಂಸ್ಕೃತಿ ಚೈತನ್ಯ ಬರುವುದನ್ನು ಕಂಡು ನಾಚಿಕೆಯಿಂದ ತಲೆ ತಗ್ಗಿಸಿ ಬಿಟ್ಟಳು. ಚೈತನ್ಯನ ಪರಿಸ್ಥಿತಿಯು ಅದೇ ತೆರನಾದುದು. ಜಲಜಮ್ಮ ಮಾತ್ರ ಎಲ್ಲರ ಪ್ಲೇಟ್ಗೆ ಊಟವನ್ನು ಬಡಿಸಿ ಮಾತನಾಡುತ್ತಲೇ ತಾವು ಊಟ ಮಾಡುತ್ತಿದ್ದರು. ಸಂಸ್ಕೃತಿ ಚೈತನ್ಯ ಅಮ್ಮ ಬಳಿ ಮಾತನಾಡುತ್ತಿದ್ದರೆ ವಿನಃ ಅಪ್ಪಿತಪ್ಪಿಯೂ ಒಬ್ಬರ ಮುಖವನ್ನೊಬ್ಬರು ನೋಡಿಕೊಳ್ಳಲಿಲ್ಲ. ಊಟ ಮುಗಿದಿದ್ದೇ ಚೈತನ್ಯ ಕ್ಷಣವೂ ಅಲ್ಲಿ ನಿಲ್ಲದೆ ತನ್ನ ರೂಮಿನ ಕಡೆ ಓಡಿದ್ದ. ಸಂಸ್ಕೃತಿ ತನಗಾದ ಕೆಲಸವನ್ನು ಜಲಜಮ್ಮ ಬೇಡವೆಂದರೂ ಕೇಳದೆ ಒಂದೇ ಕೈಯಲ್ಲಿ ಮಾಡುತ್ತಿದ್ದಳು. ಕೆಲಸವೆಲ್ಲ ಮುಗಿದು ಸಂಸ್ಕೃತಿ ಬಳಿ ಹೇಳಿ ಸುಸ್ತಾಗಿದ್ದರಿಂದ ಜಲಜಮ್ಮ ತಮ್ಮ ರೂಮಿನೆಡೆ ನಡೆದರು ಮಲಗಿಕೊಳ್ಳಲು. ಸಂಸ್ಕೃತಿ ಮತ್ತೆ ಚೈತನ್ಯನ ರೂಮಿಗೆ ಹೇಗೆ ಹೋಗುವುದೆಂದು ತೋಚದೆ ಸುಮ್ಮನೆ ಸೋಫಾದ ಮೇಲೆ ಕುಳಿತುಕೊಂಡಳು. ಆಗೇನೋ ಅವರು ನನಗೆ ರೆಸ್ಟ್ ಮಾಡೆಂದು ತಮ್ಮ ರೂಮಿನಲ್ಲಿ ಬಿಟ್ಟು ಹೋಗಿದ್ದರು. ನೀನು ಇನ್ನು ಮೇಲೆ ಇದೇ ರೂಮಿನಲ್ಲಿ ಇರೆಂದು ಹೇಳಿಲ್ಲವಲ್ಲ, ಮತ್ತೆ ನಾನಲ್ಲಿಗೆ ಹೋದರೆ ನನ್ನ ಮೇಲೆ ಕೋಪಿಸಿಕೊಳ್ಳಬಹುದು. ದಿನವೂ ನಾನು ಮಲಗಿಕೊಳ್ಳುವುದು ಇಲ್ಲೇ ಅಲ್ಲವೇ? ಇಂದು ಕೂಡ ಇದೇ ನನ್ನ ಜಾಗ ಎಂದು ಹಿಂದು ಮುಂದು ನೋಡದೆ ಇದೇ ಆಗಿರಬಹುದು. ಸೋಫಾದಲ್ಲಿ ಮುದುಡಿ ಮಲಗಿಕೊಂಡಳು. ಹೇಗೆ ಮಲಗಿದರೂ ನಿದ್ದೆಯ ಸುಳಿಲಿಲ್ಲವಲ್ಲ. ಬೆಳಗ್ಗೆ ಆದ ಘಟನೆಯೆಲ್ಲ ಮತ್ತೊಮ್ಮೆ ನೆನಪಾಗುತ್ತಿದೆ. ಚೈತನ್ಯ ಮಲಗಿರಬಹುದೇ ಈಗ? ನನ್ನ ಮನಸ್ಸೆಲ್ಲಿ ಹೋದರೂ ಕೊನೆಗೂ ಬಂದು ನಿಲ್ಲುವುದು ಅವರ ಬಳಿಯಲ್ಲೇ. ಅದೇ ಊಟಕ್ಕಿಂತ ಮೊದಲು ನಾನವರ ರೂಮಿನಲ್ಲಿ ಮಲಗಿದ್ದಾಗ ನಾನು ನಿದ್ದೆ ಮಾಡಿದ್ದೇನೆಂದು ಅವರು ಧೈರ್ಯವಾಗಿ ಬಟ್ಟೆ ಬದಲಾಯಿಸಿಕೊಳ್ಳುತ್ತಿದ್ದರು. ಹಾ ಹಾ, ಕೊನೆಗೆ ಅವರು ಚೇರ್ ತಳ್ಳಿದ ಶಬ್ದಕ್ಕೆ ನನಗೆ ಎಚ್ಚರವಾಗಿ ಬಿಟ್ಟಿತು. ಆಮೇಲೆ ಅಯ್ಯೋ ನನಗಾಗುತ್ತಿಲ್ಲ ಮುಂದೆ ಹೇಳಲು ಒಂದೇ ಕೈಯಿಂದ ತನ್ನ ಮುಖ ಮುಚ್ಚಿ ಕುಳಿತಳು. ಹಿಂದಿನಿಂದ ಅವಳನ್ನು ಬಳಸಿದ ಕೈಗಳೆರಡೂ ಅವಳ ಮುಖದಲ್ಲಿದ್ದ ಅವಳ ಕೈಯನ್ನು ಹಿಡಿದು ನಿಧಾನವಾಗಿ ಸಡಿಲಿಸಿತು. ಹಿಂದಿನಿಂದ ತನ್ನ ಮುಖವನ್ನು ಅವಳ ಭುಜದ ಮೇಲಿಟ್ಟು ನವಿರಾಗಿ ಬಿಸಿಯಾದ ಉಸಿರನ್ನು ಅವಳ ನುಣುಪಾದ ಕೊರಳ ಬಳಿ ಊದಲು ಬಿಸಿ ಉಸಿರಿಗೆ ಸಂಸ್ಕೃತಿ ಮೈ ನವಿರಾಗಿ ಕಂಪಿಸಿ ಜುಮ್ಮೆನ್ನಿತು. ಮೈಯೆಲ್ಲ ಒಮ್ಮೆ ಬಿಸಿಯೇರಿ ಲಘು ಕಂಪನ ಹೃದಯದಲ್ಲಿ ಭುಗಿಲೆದ್ದಿತು. ಅವಳು ಕಣ್ಮುಚ್ಚಿದಳು. ಅವಳ ಹೃದಯಕ್ಕೆ ಅರಿವಾಗಿತ್ತು ಅದು ಅವಳ ಹೃದಯದ ಅರಸನ ಹಿತವಾದ ಸ್ಪರ್ಶವೆಂದು. ಅವನ ಒಂದು ಕೈ ಅವಳ ಕಣ್ಣನ್ನು ಮುಚ್ಚಿದರೆ ಮತ್ತೊಂದು ಕೈ ಅವಳ ತೋಳುಗಳನ್ನು ಸವರುತ್ತಾ ನಿಧಾನವಾಗಿ ಕೆಳಗಿಳಿದು ಅವಳ ನಡುವನ್ನು ಸಮೀಪಿಸುತ್ತಿತ್ತು. ಅವಳ ಕೈ ಭುಜದ ಮೇಲಿದ್ದ ಅವನ ಮುಖವನ್ನು ಎಳೆದು ತನ್ನ ಕುತ್ತಿಗೆಗೆ ಒತ್ತಿಕೊಂಡಿತು. ಈಗ ಅವನ ಒಂದು ಕೈ ನಡುವನ್ನು ಬಳಸಿದರೆ ಮತ್ತೊಂದು ಕೈ ಅವಳ ಕಣ್ಣುಗಳಿಂದ ತೆಗೆದು ಅವಳ ಭುಜವನ್ನು ಹಿಡಿದು ತನ್ನತ್ತ ಎಳೆದುಕೊಳ್ಳುತ್ತಿತ್ತು. ಅವಳು ಎಳೆದುಕೊಂಡ ಅವನ ಮುಖ ಅವಳ ಕುತ್ತಿಗೆಯಲ್ಲಿ ಹುದುಗಿ ಅವಳ ಕೊರಳನ್ನು ತುಟಿಗಳಿಂದ ಸ್ಪರ್ಶಿಸುತ್ತಾ ಕುತ್ತಿಗೆಯ ಭಾಗವನ್ನು ಲಘುವಾಗಿ ಕಚ್ಚುತ್ತಿತ್ತು. ಈ ಕತೆ ಇನ್ನೂ ಕೂಡ ಮುಂದುವರೆಯದು.
ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿರುವವರು ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಂದಿನಂತೆ ನಿಮ್ಮ ಯಾವುದೇ ಸಣ್ಣ ಕಥೆಗಳು ಹಾಗೂ ನಿಮ್ಮ ಜೀವನದಲ್ಲಿ ಆದ ನೋವು ನಲಿವುಗಳನ್ನು ಹಂಚಿಕೊಳ್ಳಲು ನಮ್ಮ ವಾಟ್ಸಪ್ ಸಂಖ್ಯೆಗೆ ಶೇರ್ ಮಾಡಿ. ನಮ್ಮ ವಾಟ್ಸಪ್ ಸಂಖ್ಯೆ 8904147238, 8904147238. ಧನ್ಯವಾದಗಳು.